ಮದ್ದೂರು ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟ ಪ್ರಕರಣ, c.t. ravi ಬಳಿಕ ಯತ್ನಾಳ್ ವಿರುದ್ಧವೂ ಪ್ರಕರಣ ದಾಖಲು. ನಿನ್ನೆ ಮದ್ದೂರು ಪಟ್ಟಣಕ್ಕೆ ಭೇಟಿ ನೀಡಿದ್ದ ಯತ್ನಾಳ್ ಈ ವೇಳೆ ಪ್ರಚೋದನಕಾರಿ ಭಾಷಣ ಮಾಡಿದ ಆರೋಪ, ಕೋಮುಗಳ ನಡುವೆ ವೈರತ್ವ ಮಾಡುವ ಭಾಷಣದ ಆರೋಪ. ಮದ್ದೂರು ಠಾಣೆ ಪಿಎಸ್ಐ ಮಂಜುನಾಥ್ ದೂರಿನ ಅನ್ವಯ ಎಫ್ಐಆರ್ ದಾಖಲಾಗಿತ್ತು. ಬಿಎನ್ಎಸ್ ಕಾಯ್ದೆ 196(1A), 299, 353(2) ಇದರ ಅಡಿಯಲ್ಲಿ ದೂರನ್ನು ದಾಖಲು ಮಾಡಿಕೊಳ್ಳಲಾಗಿದೆ. ನೋಡಿ, ವೈರತ್ವದ ಭಾಷಣ ಅಥವಾ ಪ್ರಚೋದನಕಾರಿಯಾದಂಥ ಭಾಷಣ, ಈ ಭಾಷಣಗಳನ್ನು ಮಾಡಿದಂಥ ಹಿನ್ನೆಲೆಯಲ್ಲಿ FIR ದಾಖಲಾಗಿರೋದು. c.t. ravi ನಂತರ ಇದೀಗ ಯತ್ನಾಳ್ ವಿರುದ್ಧ ಕೂಡ ಪ್ರಕರಣ ದಾಖಲಾಗಿದೆ. ಯಾಕಂದರೆ ಈ ಪೊಲಿಟಿಕಲ್ ಲೀಡರ್ಸ್ಗಳು ಭಾಷಣ ಮಾಡುವಂಥ ಸಂದರ್ಭದಲ್ಲಿ ಕೆಲವೊಂದಷ್ಟು ಪ್ರಚೋದನಕಾರಿಯಾದಂಥ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟು ಬಿಡ್ತಾರೆ. ಕೊಟ್ಟು ಅವ್ರ ಪಾಡಿಗೆ ಅವರು ಅವ್ರ ಕಾರ್ ಹತ್ತು ವಾಪಸ್ ಬರ್ತಾರೆ. ಅದನ್ನು ತುಂಬ ಸೀರಿಯಸ್ ಆಗಿ ತೆಗೆದುಕೊಂಡು ಕಲ್ಲು ತೂರಾಟ, ಬೆಂಕಿ ಹಚ್ಚು, ಇನ್ನೊಂದು ಮತ್ತೊಂದು ಈ ಥರದ ಘಟನೆಗಳು ನಡೆದಿದೆ. ಸೊ ಒಂದು ಕಡೆಯಲ್ಲಿ ಗಲಾಟೆ ಆಗ್ತಾ ಇದೆ ಅಂತಂದರೆ ಸಾಧ್ಯವಾದಷ್ಟು ಅದನ್ನು ಕಂಟ್ರೋಲ್ ಮಾಡಬೇಕಾಗತ್ತೆ. ಅದು ಯಾರು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಪೊಲೀಸರಿಗೆ ಅದೊಂದು ಜವಾಬ್ದಾರಿ. ಯಾಕಂದರೆ ನಾಳೆ ದಿನ ನಾವಾಗಲಿ ನೀವಾಗಲಿ ದೂರದು ಪೊಲೀಸರನ್ನ. ಏನು ಮಾಡ್ತಿದ್ರು ಪೊಲೀಸರು? ಪೊಲೀಸರು ಯಾಕೆ ಇಷ್ಟ ಆಗೋ ತನಕ ಸುಮ್ಮನೆ ಕೂತಿದ್ರು? ಗುಪ್ತಚರ ಇಲಾಖೆ ಅಂತ ಇಲ್ವಾ ನಮ್ಮದ್ರಲ್ಲಿ ಅಂತೆಲ್ಲ ನಾವು ಪ್ರಶ್ನೆಯನ್ನು ಮಾಡ್ತೀವಿ. ಸೊ ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಏನು ಆ್ಯಕ್ಷನ್ ತಗೋಬೇಕಾಗಿತ್ತು ಆ ಆ್ಯಕ್ಷನ್ ತೆಗೆದುಕೊಂಡಿದ್ದಾರೆ. ಬಂದು ಪ್ರಚೋದನಕಾರಿಯಾಗಿ ಹೊಡಿಬೇಕು, ಬಡಿಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತ ಜನರನ್ನು ರೊಚ್ಚಿಗೆಬ್ಬಿಸಿ ಹೋಗುವಂಥದ್ದಲ್ಲ, ಅದು ತಪ್ಪು ಅನ್ನುವಂಥ ಹಿನ್ನೆಲೆಯಲ್ಲಿ ಪ್ರಕರಣವನ್ನು ದಾಖಲಿಸಿರುವಂಥದ್ದು. ಬಿಜೆಪಿಗರು ಇದಕ್ಕೆ ಸಹಜವಾಗಿ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವ ಆಡಳಿತ ವ್ಯವಸ್ಥೆಯಲ್ಲಿ ನಾವಿದ್ದೀವಿ, ಕಾಂಗ್ರೆಸ್ನವರು ದ್ವೇಷ ರಾಜಕಾರಣ ಮಾಡ್ತಾ ಇದ್ದಾರೆ, ಇನ್ನೊಂದು ಮತ್ತೊಂದು. ಹೋಗಲಿ, ಹೋಗೋದಕ್ಕೆ ಎಲ್ರಿಗೂ ಕೂಡ ಅಧಿಕಾರ ಇದೆ. ನಾವು ಹೋಗ್ಬೋದು, ನೀವು ಹೋಗ್ಬೋದು, ಪ್ರತಿಯೊಬ್ಬರೂ ಕೂಡ ಮದ್ದೂರಿಗೆ ಹೋಗಬಹುದು. ಆದರೆ ಹೋದಂಥ ಸಂದರ್ಭದಲ್ಲಿ ಮಾತನಾಡಿದಂಥ ಭಾಷೆ, ಅದರಲ್ಲೂ ರಾಜಕಾರಣಿಗಳು ತಿಳಿದಂಥವ್ರು, ನಾಲ್ಕು ಜನ ಜೊತೆ ಬೆರ್ತವರು, ಇಂಥವ್ರು ಹೋಗಿ ಅಲ್ಲಿ ರೊಚ್ಚಿಗೆಬ್ಬಿಸುವಂಥ ಭಾಷಣ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಪ್ರಶ್ನೆ ಆಗತ್ತೆ. ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಂಥ ಜವಾಬ್ದಾರಿ ಪೊಲೀಸ್ ಇಲಾಖೆ ಮೇಲೆ ಸಂಪೂರ್ಣವಾಗಿ ಇದ್ದೇ ಇರತ್ತೆ. ಇದ್ಯಾವುದೋ ಬೇರೆ ದಾರಿಗೆ ಹೋಗ್ತಾ ಇದೆ. ಸೊ c.t. ravi ಅವರು ಬಂದು, ಯತ್ನಾಳ್ ಅವರು ಬಂದು ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ಹೋರಾಡೋಣ, ಹೊಡಿಯೋಣ, ಬಡಿಯೋಣ, ಕಡಿಯೋಣ ಅಂತ ಎಲ್ಲ ಹೇಳಿ ಆಮೇಲೆ ಅವ್ರ ಪಾಡಿಗೆ ಅವ್ರು ಬೆಂಗಳೂರಿಗೆ ಬಂದು ವಿಧಾನಸೌಧದಲ್ಲಿ ಕುತ್ಕೊಬಿಟ್ರೆ, ಇಲ್ಲ ಅವ್ರವ್ರ ಪ್ಲೇಸಲ್ಲಿ ಅವ್ರು ಇದ್ದು ಬಿಟ್ರೆ, ಅಲ್ಲಿ ನಮ್ಮ ನಾಯಕರು ಹೇಳಿದ್ದಾರೆ ಕಲ್ಲೊಡಿಬೇಕಂತೆ, ಬೆಂಕಿ ಹಚ್ಚಬೇಕಂತೆ, ಇನ್ನೊಂದು ಮಾಡಬೇಕಂತೆ, ಮತ್ತೊಂದು ಮಾಡಬೇಕಂತೆ ಅಂತ ಹೇಳಿ ಮಾಡಿದ್ರು ಅಂತಂದರೆ ಆಗ ದೊಂಬಿ ಗಲಾಟೆ ಹೆಚ್ಚಾಗಿ ಆಕ್ರೋಶಭರಿತವಾಗಿ ಯಾರ್ದೋ ತಲೆ ಒಡೆಯೋದು, ಜೀವ ಹೋಗೋದು ಆಯಿತು ಅಂದರೆ ಯಾರು ಬರ್ತಾರೆ? ಭಾಷಣ ಮಾಡಿದವ್ರು ಯಾರಾದರೂ ಬರ್ತಾರಾ? ಮತ್ತೆ ಇನ್ನೊಂದಷ್ಟು ಜನ ಬಂದು ಮತ್ತೆ ಭಾಷಣ ಮಾಡಿ ಉರಿಯೋ ಬೆಂಕಿಗೆ ತುಪ್ಪ ಸುರಿದು ಹೋಗ್ಬಿಡ್ತಾರೆ. ಸೊ ಆ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯಿಂದ ಏನು ಕ್ರಮ ಕೈಗೊಳ್ಳಬೇಕಾಗಿತ್ತು ಆ ಕ್ರಮವನ್ನು ಕೈಗೊಳ್ಳಲಾಗಿದೆ.
ಮುಸಲ್ಮಾನರಿಗೆ ಮೀಸಲಾತಿ, ಮುಸಲ್ಮಾನರಿಗೆ ಕಾಂಟ್ರಾಕ್ಟ್ ಅಲ್ಲಿ ರಿಸರ್ವೇಶನ್, ನಾವೆಲ್ಲ ಕೊಟ್ಟಂತ ದುಡ್ಡು ಒಕ್ಕ ಬೋರ್ಡಿಗೆ. ಇಂಥ ಭ್ರಷ್ಟ ಮುಸ್ಲಿಂ ಸರ್ಕಾರ ಕರ್ನಾಟಕದಲ್ಲಿ ಬೇಕಾ? ಸಾಕು, ನಾಟಕ ಗೊತ್ತಾಗಿದೆ. ಎಲ್ಲಾರು ಅಡ್ಜಸ್ಟ್ಮೆಂಟ್ ರಾಜಕಾರಣ. ವಿಧಾನಸಭೆಯಲ್ಲಿ ಮಾತಾಡೋದೇ ಬೇರೆ, ರಾತ್ರಿ ಸಿದ್ದರಾಮಯ್ಯ ಮನೆಗೆ ಹೋಗುವುದೇ ಬೇರೆ, ಡಿ.ಕೆ. ಶಿವಕುಮಾರ್ ಮನೆಗೆ ಇರುವುದೇ ಬೇರೆ. ಆದ್ರೆ ಇಡೀ ಕರ್ನಾಟಕ ಜನರನ್ನ ಮೋಸ ಮಾಡ್ಕೊತ ಬಂದಿದ್ದಾರೆ ಬಂಧುಗಳೇ. ಈಗ ಕಾಲ ಬದಲಾವಣೆ ಆಗಿದೆ. ನಿನ್ನೆ ನೇಪಾಳದಲ್ಲಿ ಹೆಂಗಾಗೈತಲ್ಲ, ಹಿಂಗೆ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಅವರು ನಮ್ಮ ಹಿಂದೂ ವಿರೋಧಿ. ಬರೇ ಸಾವಿರ ಸರ್ಕಾರ ನಡೆಸಿದ್ರೆ ಸಿದ್ದರಾಮಯ್ಯ ಡಿ.ಕೆ. ಶಿವಕುಮಾರ್ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ, ಇನ್ನು 3 ತಿಂಗಳಲ್ಲಿ ನಿಮ್ಮ ಸರ್ಕಾರ ಕಿತ್ತೊಗೆದು ಹಿಂದೂ ಪರವಾಗಿರುವಂತ ಒಂದು ಸರ್ಕಾರ ಬರಬೇಕಾದ ಅನಿವಾರ್ಯತೆ ನೀವೇ ತಗೊಂಡು ಬರ್ಲಾಕತ್ತೀರಿ. ಯಾಕಂದ್ರೆ ನೋಡಿ, ಇವತ್ತು ನಮ್ಮ ಗಣಪತಿ ಈ ದೇಶದ ಯಾವುದೇ ಮೂಲೆಯಲ್ಲಿ ಅಂತ ದೊಡ್ಡ ಮಸೀದಿ ಇದ್ರು ಅದ್ರ ಮುಂದೆ ಹಾಯ್ದು ಹೋಗುವಂತ ಅಧಿಕಾರ ನಮಗಿದೆ. ಇವ್ರ್ಯಾರಪ್ಪ ಮಕ್ಕಳು ಪಾಕಿಸ್ತಾನ ಕೊಟ್ಟು ಬಿಟ್ಟಿಲ್ಲ, ಹೋಗ್ರಿ ಮಕ್ಕಳ ಅಲ್ಲಿ ನೋಡ್ರಿ. ಇವರ ಮಸೀದಿ ಮುಂದೆ ಬಾರಿಸಬಾರ್ದತ್ತೆ. ಯಾರ ಪಾಪ ನಮ್ಮ ದಲಿತರು ಅವರ ಅಂತ್ಯಕ್ರಿಯೆಗೆ ಹೋಗುವಾಗ ತಮಟೆ ಬಾರಿಸಬಾರ್ದತ್ತೆ. ಇವ್ರು ಕಟ್ಟಿದಂತ ಮಸೀದಿನೇ ಇಲ್ಲಿಗಲಿದೆ. ಇನ್ನು ಮುಂದೆ ಈ ಕರ್ನಾಟಕದಲ್ಲಿ ಇದು ನಡೆಯುವುದಿಲ್ಲ. ನೀವೆಲ್ಲ ಆಶೀರ್ವಾದ ನನಗ ಮಾಡಿದ್ರಂದ್ರ ಕಾಪರಿಗೆ ಮೀಸಲಾತಿ, ಮುಸಲ್ಮಾನರಿಗೆ ಮೀಸಲಾತಿ, ಮುಸಲ್ಮಾನರಿಗೆ ಕಾಂಟ್ರಾಕ್ಟ್ ಅಲ್ಲಿ ರಿಸರ್ವೇಶನ್, ನಾವೆಲ್ಲ.